ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಪ್ರಳಯ ರುದ್ರನನ್ನು ಸ್ಮರಣೆ ಮಾಡಿಕೊಳ್ಳುತ್ತಾ ಇಂದಿನ ಸಂಚಿಕೆ ಏನು ಅಂತಂದರೆ ಸಂಪೂರ್ಣ ಚಂದ್ರಗ್ರಹಣದ ಬಗ್ಗೆ ಮಾಹಿತಿಯನ್ನು ಕೊಡುವಂಥ ಒಂದು ಸಣ್ಣ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಸಂಪೂರ್ಣ ಚಂದ್ರಗ್ರಹಣ ನಮ್ಮ ದೇಶದಲ್ಲಿ ಗೋಚರಿಸುವುದಿಲ್ಲ, ಆದರೂ ಕೂಡ ಗ್ರಹಣದ ಎಫೆಕ್ಟು ತುಂಬ ಇರುತ್ತೆ. ಹಾಗಾದರೆ ಗ್ರಹಣ ಯಾವ್ಯಾವ ದೇಶಗಳಲ್ಲಿ ಯಾವ ಪ್ರದೇಶದಲ್ಲಿ ನಡೀತಾ ಇದೆ ಅಂದರೆ ನ್ಯೂಯಾರ್ಕು ಮತ್ತು ದಕ್ಷಿಣ ಅಮೇರಿಕಾ, ಉತ್ತರ ಅಮೇರಿಕಾ, ನ್ಯೂಜಿಲ್ಯಾಂಡು, ಏಷ್ಯಾದ ಪ್ರದೇಶಗಳಲ್ಲಿ ಸಂಪೂರ್ಣ ಚಂದ್ರಗ್ರಹಣ ಗೋಚರಿಸುತ್ತೆ. ಹಾಗಾದರೆ ಈ ಸಂಪೂರ್ಣ ಚಂದ್ರಗ್ರಹಣ ಪ್ರಾರಂಭ ಆಗುವಂಥದ್ದು ಶುಕ್ರವಾರ ಹದಿನಾಲ್ಕನೇ ತಾರೀಕು ಬೆಳಗ್ಗೆ ಒಂಬತ್ತು ಗಂಟೆ ನಂತರ, ಅಂದರೆ ಹತ್ತು ಗಂಟೆ ನಲವತ್ತೊಂದು ನಿಮಿಷಕ್ಕೆ ಪ್ರಾರಂಭ ಆಗುತ್ತೆ. ಒಂದೊಂದು ಪ್ರದೇಶದಲ್ಲಿ ಒಂದೊಂದು ರೀತಿಯಾಗಿ ಸಮಯ ಇದೆ. ಆದರೆ ಹತ್ತು ಗಂಟೆ ನಲವತ್ತೊಂದು ನಿಮಿಷಕ್ಕೆ ಪ್ರಾರಂಭ ಆಗುತ್ತೆ. ಮುಗಿಯುವಂತಹ ಸಮಯ ಎರಡು ಗಂಟೆ ಹದಿನೆಂಟು ನಿಮಿಷಕ್ಕೆ ಸಂಪೂರ್ಣ ಚಂದ್ರಗ್ರಹಣ ಮುಕ್ತಾಯಗೊಳ್ಳುತ್ತೆ. ಹಾಗಾದರೆ ಮೂರು ಗಂಟೆಯ ಹದಿನೆಂಟು ನಿಮಿಷಗಳ ಕಾಲ ಈ ಗ್ರಹಣದ ಅವಧಿ ಇರುತ್ತೆ. ಈ ಗ್ರಹಣದ ಅವಧಿ ಅನೇಕ ರೀತಿಯಾಗಿ ಫಲಗಳನ್ನು ಕೊಡುತ್ತೆ. ಯಾವ ನಕ್ಷತ್ರದಲ್ಲಿ ಪ್ರಾ ಪ್ರಾರಂಭ ಆಗ್ತಾ ಇದೆ? ಇದು ಉತ್ತರ ನಕ್ಷತ್ರ ಸಿಂಹ ರಾಶಿಯಲ್ಲಿ ಸಂಪೂರ್ಣ ಚಂದ್ರಗ್ರಹಣ ನಡೀತಾ ಇರುವಂಥದ್ದು. ಒಂದೊಂದು ರೀತಿಯಾಗಿ ಈಗ ಗರ್ಭಿಣಿಯರಿಗೆ ಏನಪ್ಪ ಸೂಚನೆ ಅಂತಂದರೆ, ನೀವು ಹತ್ತು ಗಂಟೆ ಅಷ್ಟೊತ್ತಿಗೆ ಅಲ್ಪ ಪ್ರಮಾಣದ ಒಂದು ಆಹಾರವನ್ನು ತೆಗೆದುಕೊಳ್ಳಿ. ಹತ್ತು ನಲವತ್ತೊಂದರಿಂದ ಎರಡು ಗಂಟೆ ಹದಿನೆಂಟು ನಿಮಿಷದವರೆಗೂ ಯಾವುದೇ ರೀತಿಯಾಗಿ ಉಪಹಾರಗಳನ್ನು ಸೇವನೆ ಮಾಡಿಕೊಳ್ಬೇಡಿ. ಎರಡನೇದಾಗಿ, ಅಂತಹ ಸಮಯದಲ್ಲಿ ಮೊಬೈಲ್ ಯೂಸ್ ಮಾಡುವಂಥದ್ದಾಗಲಿ ಅಥವಾ ಇನ್ನೇತರ ಚಟುವಟಿಕೆಗಳನ್ನು ಮಾಡುವಂಥದ್ದಾಗಲಿ ಸ್ವಲ್ಪ ಸ್ಥಗಿತವನ್ನುಗೊಳಿಸ್ಕೊಳ್ಳಿ. ಕಂಪ್ಯೂಟರ್ ಮುಂದೆ ಕೆಲಸವನ್ನು ಮಾಡುವಂಥದ್ದಾಗಲಿ ಅಥವಾ ಯಂತ್ರೋಪಕರಣಗಳ ಜೊತೆಗೆ ಕೆಲಸವನ್ನು ಮಾಡುವಂಥದ್ದಾಗಲಿ, ಗರ್ಭಿಣಿ ಸ್ತ್ರೀಯರು ಸ್ವಲ್ಪ ಸ್ಥಗಿತವಾಗಿ ಅವತ್ತಿನ ದಿವಸ ಕೆಲಸವನ್ನು ನಿಲ್ಲಿಸಬೇಕು. ಏಕೆಂದರೆ ಆ ಗ್ರಹಣದ ಪರಿಣಾಮ ಗರ್ಭಿಣಿ ಸ್ತ್ರೀಯರ ಮೇಲೆ ಬೀಳಬಹುದು. ಆದ್ದರಿಂದ ಸ್ವಲ್ಪ ಗರ್ಭಿಣಿ ಸ್ತ್ರೀಯರು ಆ ಕಡೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ ಅನ್ನುವಂಥದ್ದು. ಇನ್ನು ಈ ಗ್ರಹಣದ ಪ್ರಭಾವ ಯಾವ್ಯಾವ ರಾಶಿಯವರಿಗೆ ಉತ್ತಮವಾಗಿದೆ, ಯಾವ ರಾಶಿಯವರಿಗೆ ಮಧ್ಯಮ ಫಲ ಇದೆ, ಯಾವ ರಾಶಿಯವರಿಗೆ ಸ್ವಲ್ಪ ಸಾಧಾರಣವಾಗಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಬೇಕು ಅಂತಂದರೆ ನೋಡಿ, ಆ ಸಿಂಹ ರಾಶಿಯಾಧಿಪತಿಯಾಗಿರ್ತಕ್ಕಂತಹ ಸೂರ್ಯ ಯಾರ್ಯಾರಿಗೆ ಶತ್ರು ಆಗಿರ್ತಾನೋ, ಅಂದರೆ ಶುಕ್ರನಿಗೆ ಶತ್ರು, ಶನಿಗೆ ಶತ್ರು, ಅಂದರೆ ಮಕರ ಕುಂಭ ರಾಶಿಯವರಿಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಬೇಕು. ಸಾಧಾರಣ ಫಲ ಇರುತ್ತೆ, ಇಲ್ಲ ಅಂತ ಅಲ್ಲ. ಆದರೆ ತುಲಾ ರಾಶಿಯವರು, ವೃಷಭ ರಾಶಿಯವರು ಸ್ವಲ್ಪ ಸಾಧಾರಣವಾಗಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಬೇಕು. ಇನ್ನು ಇನ್ನೇತರ ರಾಶಿಗಳಿಗೆ ಸಂಪೂರ್ಣವಾಗಿ ಶೇಕಡ ಎಂಬತ್ತರಷ್ಟು ಲಾಭವನ್ನು ಗಳಿಸ್ತೀರಾ ಅನ್ನುವಂಥದ್ದು. ಈ ಚಂದ್ರಗ್ರಹಣದಿಂದ ಶುಭ ಫಲಗಳನ್ನೇ ಸಿಗುತ್ತೆ ಹೊರತು ಅಶುಭ ಫಲಗಳನ್ನು ಸಿಗುವುದಿಲ್ಲ ಅಂತ. ಆದರೆ ಉತ್ತರ ನಕ್ಷತ್ರ ಸಿಂಹ ರಾಶಿಯವರು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಬೇಕು. ಉತ್ತರ ನಕ್ಷತ್ರ ಸಿಂಹ ರಾಶಿಯವರು ಚಂದ್ರ ಅಂತಂದರೆ ಭತ್ತ ಮತ್ತು ಅಕ್ಕಿಯನ್ನು ನಾವು ಅಂದ್ಕೊಳ್ತೀವಿ. ಅಕ್ಕಿ ಮತ್ತು ಹುರುಳಿಕಾಳನ್ನು, ಕೇತು ಅಂದರೆ ಹುರುಳಿಕಾಳು, ಈ ಹುರುಳಿಕಾಳು ಮತ್ತು ಅಕ್ಕಿಯನ್ನು ದಾನವನ್ನು ಮಾಡುವುದರ ಮೂಲಕ ಏನಾದರೂ ತದ್ದೋಷಗಳನ್ನು ಬಂದರೆ ಅದನ್ನು ನಿವಾರಣೆ ಮಾಡುವಂತಹ ಶಕ್ತಿ ಅದಕ್ಕಿರುತ್ತೆ. ಶಿವನ ಮಂದಿರಕ್ಕೆ ಹೋಗಿ ತಮ್ಮ ಕೈಲಾದಷ್ಟು ಭಗವಂತನ ಸೇವೆಯನ್ನು ಮಾಡಿ ಅಲ್ಲಿರ್ತಕ್ಕಂತಹ ಜಂಗಮರಿಗೆ ಒಂದು ದಾನವನ್ನು ಕೊಡುವಂಥದ್ದಾಗಲಿ, ಅಥವಾ ಏನಾದರೂ ಫಲ ಹಾರ ಬಂದಂತಹ ಭಕ್ತಾದಿಗಳಿಗೆ ಹಂಚುವಂತಹದ್ದಾಗಲಿ, ಈ ಥರ ಮಾಡಿದ್ರೆ ಏತದ್ ದೋಷಗಳನ್ನು ನಿವಾರಣೆ ಆಗ್ತದೆ ಅಂತ. ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು. ShreeBasaveshwara jyotishya ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳುತ್ತಾ ನನ್ನ ನಮಸ್ಕಾರಗಳು. ಕಟ್ ಮಾಡು.